ಸ್ವರಚಿತ ಕೃಷ್ಣನ ಕುರಿತಾದಂತಹ ಒಂದು ಸುಮಧುರವಾದಂತಹ ಒಂದು ಗೀತೆಯನ್ನು ಹಾಡ್ತಾ ಇದ್ದೀನಿ. ಮಧುರ ಕೊಳಲ ಗಾನ. ನಿನ್ನ ನೋಡಲು ನಾ ಬಂದೆನೋ ಕೃಷ್ಣ, ನಿನ್ನ ಕಾಣಲು ನಾ ಬಂದೆನೋ ಕೃಷ್ಣ, ನಿನ್ನ ನೋಡಲು ನಾ ಬಂದೆನೋ ಕೃಷ್ಣ, ನಿನ್ನ ಕಾಣಲು ನಾ ಬಂದೆನೋ ಕೃಷ್ಣ. ಬೃಂದಾವನದಲ್ಲಿ ಮುರಳಿಯ ಗಾನದೆ ಮೈಮರೆತೆನೋ ಕೃಷ್ಣ, ಮೈಮರೆತೆನೋ ಕೃಷ್ಣ. ಕೃಷ್ಣ ಕೃಷ್ಣ ನಿನ್ನ ನೋಡಲು ನಾ ಬಂದೆನೋ ಕೃಷ್ಣ, ನಿನ್ನ ಕಾಣಲು ನಾ ಬಂದೆನೋ ಕೃಷ್ಣ. ಕೃಷ್ಣನೇ ನೀನು ಬೆಳದಿಂಗಳಲ್ಲಿ ಬೃಂದಾವನದಲ್ಲಿ ಕೊಳಲನೂದಿದೆ, ಆ ಸ್ವರಗಾನವು ಕಿವಿಯನು ತುಂಬಿದೆ, ಆ ಸ್ವರಗಾನವು ಕಿವಿಯನು ತುಂಬಿದೆ, ಹೃದಯವ ಮೀಟಿದೆ, ಮೈಮನವನು ತಂಪನು ಮಾಡಿದೆ. ಕೃಷ್ಣ ಕೃಷ್ಣ ನಿನ್ನ ನೋಡಲು ನಾ ಬಂದೆನೋ ಕೃಷ್ಣ, ನಿನ್ನ ಕಾಣಲು ನಾ ಬಂದೆನೋ ಕೃಷ್ಣ. ಹುಣ್ಣಿಮೆ ಬೆಳಕು ಬಂದಂತೆ ಆಯಿತು ಕೃಷ್ಣನ ಹೆಜ್ಜೆಯ ಕಿರುಗೆಜ್ಜೆಯಲಿ, ಹುಣ್ಣಿಮೆ ಬೆಳಕು ಬಂದಂತೆ ಆಯಿತು ಕೃಷ್ಣನ ಹೆಜ್ಜೆಯ ಕಿರುಗೆಜ್ಜೆಯಲಿ. ಆ ಗೆಜ್ಜೆಯ ಸದಿಗೆ ಮಲ್ಲಿಗೆ ಅರಳಿತು, ಆ ಗೆಜ್ಜೆಯ ಸದಿಗೆ ಮಲ್ಲಿಗೆ ಅರಳಿತು, ಸೌಗಂಧ ಬೀರಿತು, ವೈಕುಂಠವೇ ಧರೆಗಿಳಿದಂತಾಯಿತು. ಕೃಷ್ಣ ಕೃಷ್ಣ ನಿನ್ನ ನೋಡಲು ನಾ ಬಂದೆನೋ ಕೃಷ್ಣ. ಗೋವುಗಳೆಲ್ಲ ಹೆಜ್ಜೆಯ ಹಾಕಿತು ಮಂದೆ ಮಂದೆಯಲಿ ಕೃಷ್ಣನೆಡೆ, ಗೋವುಗಳೆಲ್ಲ ಹೆಜ್ಜೆಯ ಹಾಕಿತು ಮಂದೆ ಮಂದೆಯಲಿ ಕೃಷ್ಣನೆಡೆ. ಮುರಳಿಯ ಗಾನಕ್ಕೆ ತನ್ಮಯತೆಯಲಿ, ಮುರಳಿಯ ಗಾನಕ್ಕೆ ತನ್ಮಯತೆಯಲಿ ಸಂಮೋಹನಗೊಂಡು ಸಾಗಿತು ದೈವದೆಡೆ.
ನಿನ್ನ ನೋಡಲು ನಾ ಬಂದೆನೋ ಕೃಷ್ಣ, ನಿನ್ನ ಕಾಣಲು ನಾ ಬಂದೆನೋ ಕೃಷ್ಣ. ಬೃಂದಾವನದಲ್ಲಿ ಮುರಳಿಯ ಗಾನದೆ, ಬೃಂದಾವನದಲ್ಲಿ ಮುರಳಿಯ ಗಾನದೆ ಮೈ ಮರೆತೆನೋ ಕೃಷ್ಣ, ಮೈ ಮರೆತೆನಾ ಕೃಷ್ಣ ಕೃಷ್ಣ ಕೃಷ್ಣ. ನಿನ್ನ ನೋಡಲು ನಾ ಬಂದೆನು ಕೃಷ್ಣ ಕೃಷ್ಣ ಕೃಷ್ಣ. ಆಲಿಸಿದ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.